ಜನಾದೇಶ ಅಂತಾರೆ, ಸೋತ್ರೆ ಇವಿಎಂ ಮೇಲೆ ದೂಷಿಸ್ತಾರೆ ಅಂತ ಸಿ.ಟಿ.ರವಿ ಆರೋಪ.
ಅಲ್ಲ, ನಾವು ಮೊದಲಿಂದನೂ ಹೇಳ್ತಾ ಇದ್ದೀವಲ್ಲ, ಗೆದ್ದಾಗೂ ಹೇಳಿದ್ದೀವಿ. ಇನ್ನು ಸೋತಾಗ ನಾನು ಹೇಳಿದ್ದೇನು ಅಂತ ಸರಿಯಾಗಿ ಅರ್ಥ ಮಾಡ್ಕೊಳಕ್ಕೆ ಹೇಳಿ ಅವ್ರಿಗೆ. ನಾನು ಹೇಳಿದ್ದು ಸೆಲೆಕ್ಟಿವ್ ಆಗಿ ಮಾಡ್ತಾರೆ, ಸೆಲೆಕ್ಟಿವ್ ಆಗಿ ರಾಜ್ಯ ಆಯ್ಕೆ ಮಾಡ್ಕೊತಾರೆ, ಸೆಲೆಕ್ಟಿವ್ ಆಗಿ ಕ್ಷೇತ್ರಗಳ ಆಯ್ಕೆ ಮಾಡ್ಕೊತಾರೆ, EVM hack ಮಾಡ್ತಾರೆ ಅಂತ ನಾವು ಇವತ್ತು ಹೊಸದಾಗಿ ಏನು ಹೇಳ್ತಾ ಇಲ್ವಲ್ಲ. ನಾವು ಮೊದಲಿಂದನೂ ಹೇಳ್ಕೊಂಡು ಬಂದಿದ್ದೀವಿ. 2014ರಿಂದನೂ ನಂತರ ಬಂದಂಥ ಎಲ್ಲ ಚುನಾವಣೆಗಳಿಗೂ ಕೂಡ ಅವರು ಕಾಂಪ್ರಮೈಸ್ ಮಾಡಿದ್ದಾರೆ EVMಗಳಂತ. ಬರೀ ನಾನೊಬ್ಬ ಹೇಳಿದ್ದಾನೆ ಅಂದರೆ ಹುಚ್ಚ ಅನ್ಬೋದು ನನ್ನ. ಆದರೆ ಇಡೀ ದೇಶದಲ್ಲಿ ಜನ ಹೇಳ್ತಾರಲ್ವಾ. ಮಹಾರಾಷ್ಟ್ರದಲ್ಲಿ ಮೊನ್ನೆ ನಡೆದಂಥ ಎಲೆಕ್ಷನ್ನಲ್ಲಿ ನಾವು ವಿಶ್ಲೇಷಣೆ ಮಾಡುವಾಗ ಆ ರೀತಿ ಒಂದು ಚರ್ಚೆ ಆಗಿದೆ ಅಂತ ಹೇಳಿದ್ದೀನಿ. ರವಿಗೆ ಅರ್ಥ ಮಾಡ್ಕೊಳ್ಳೋದಕ್ಕೆ ಗೊತ್ತಿಲ್ಲ ಪಾಪ.
ಜನಾದೇಶ ಅಂತಾರೆ, ಸೋತ್ರೆ ಇವಿಎಂ ಮೇಲೆ ದೂಷಿಸ್ತಾರೆ ಅಂತ ಸಿ.ಟಿ.ರವಿ ಆರೋಪ.
ಅಲ್ಲ, ನಾವು ಮೊದಲಿಂದನೂ ಹೇಳ್ತಾ ಇದ್ದೀವಲ್ಲ, ಗೆದ್ದಾಗೂ ಹೇಳಿದ್ದೀವಿ. ಇನ್ನು ಸೋತಾಗ ನಾನು ಹೇಳಿದ್ದೇನು ಅಂತ ಸರಿಯಾಗಿ ಅರ್ಥ ಮಾಡ್ಕೊಳಕ್ಕೆ ಹೇಳಿ ಅವ್ರಿಗೆ. ಸೆಲೆಕ್ಟಿವ್ ಆಗಿ ಮಾಡ್ತಾರೆ, ಸೆಲೆಕ್ಟಿವ್ ಆಗಿ ರಾಜ್ಯ ಆಯ್ಕೆ ಮಾಡ್ಕೊತಾರೆ, ಸೆಲೆಕ್ಟಿವ್ ಆಗಿ ಕ್ಷೇತ್ರಗಳ ಆಯ್ಕೆ ಮಾಡ್ಕೊತಾರೆ, EVM hack ಮಾಡ್ತಾರೆ ಅಂತ ನಾವು ಇವತ್ತು ಹೊಸದಾಗಿ ಏನು ಹೇಳ್ತಾ ಇಲ್ವಲ್ಲ. ನಾವು ಮೊದಲಿಂದನೂ ಹೇಳ್ಕೊಂಡು ಬಂದಿದ್ದೀವಿ. 2014ರಿಂದನೂ ನಂತರ ಬಂದಂಥ ಎಲ್ಲ ಚುನಾವಣೆಗಳಿಗೂ ಕೂಡ ಅವರು ಕಾಂಪ್ರಮೈಸ್ ಮಾಡಿದ್ದಾರೆ EVMಗಳಂತ. ಬರೀ ನಾನೊಬ್ಬ ಹೇಳಿದ್ದಾನೆ ಅಂದರೆ ಹುಚ್ಚ ಅನ್ಬೋದು ನನ್ನ. ಆದರೆ ಇಡೀ ದೇಶದಲ್ಲಿ ಜನ ಹೇಳ್ತಾರಲ್ವಾ. ಮಹಾರಾಷ್ಟ್ರದಲ್ಲಿ ಮೊನ್ನೆ ನಡೆದಂಥ ಎಲೆಕ್ಷನ್ನಲ್ಲಿ ನಾವು ವಿಶ್ಲೇಷಣೆ ಮಾಡುವಾಗ ಆ ರೀತಿ ಒಂದು ಚರ್ಚೆ ಆಗಿದೆ ಅಂತ ಹೇಳಿದ್ದೀನಿ. ರವಿಗೆ ಅರ್ಥ ಮಾಡ್ಕೊಳ್ಳೋದಕ್ಕೆ ಗೊತ್ತಿಲ್ಲ ಪಾಪ.